ಪರಶಿವನೊರ ಬಲ ಎನಗಿರುವಾಗ, ಪರಶಿವನೊರ ಬಲ ಎನಗಿರುವಾಗ ಏಡಿ ಪಾಂಡವರು ಎನಗೆದುರೇ ಎನಗೆದುರೇ ಎನಗೆದುರೇ. ತರುಣ ಪಾಂಡವರ ರಣದಿ ಜಯಿಸಿನ, ತರುಣ ಪಾಂಡವರ ರಣದಿ ಜಯಿಸಿನ, ಶಿರವ ಕಡಿದು ನಾ ದೊರಗೆ ಉರುಳಿಸಿ, ಶಿರವ ಕಡಿದು ನಾ ಧರೆಗೆ ಉರುಳಿಸಿ, ರುಂಡವ ಮುಂಡವ ಚೆಂಡಾಡುವೆನು, ರುಂಡವ ಮುಂಡವ ಚೆಂಡಾಡು, ಖಡಕ್ ಸಮರದೋಳ್ ಖಡಕ್ ಸಮರದೋಳ್ ಏಡಿ ಪಾಂಡವರು ಎನಗೆದುರೆ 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 ದೂರೇ. ಮಹಾದೇವರ ವರಪ್ರಸಾದದಿಂದ ಯುಧಿಷ್ಠಿರ, ಭೀಮ, ನಕುಲ, ಸಹದೇವ ಮಹಾರಥಿಕರನ್ನು ತಡೆಗಟ್ಟಿದೆವು. ಆದರೆ ಅಲ್ಪ ಅಭಿಮಾನ್ಯುವನೆದುರು ನನ್ನ ಪರಾಜಯವನ್ನು ಒಪ್ಪಿಕೊಳ್ಳಬೇಕಾಯಿತು. ದ್ರೋಣನ ನೇತೃತ್ವದಲ್ಲಿ ನಾವು ಏಳು ಬಾರಿ ಆಕ್ರಮಣ ಮಾಡಿದೆವು. ಆದರೆ 7 ಬಾರಿಯೂ ಸೋತಂತಾಯಿತು. ಬಾಲಾಭಿಮನ್ಯು, ಈ ಸಾರಿ ನೀನು ಎಂದಿಗೂ ಉದ್ಧಾರವಾಗುವುದಿಲ್ಲ. ಇದು ಸೈಂಧವನ ಕೊನೆ ಪ್ರಯತ್ನ. ನಮ್ಮಿಬ್ಬರಲ್ಲೊಬ್ಬರು ಮೃತರವಾಗಲೇಬೇಕು. ತರುಣ ಪಾಂಡವರ ರಣದಿ ಜಯಿಸಿನ, ತರುಣ ಪಾಂಡವರ ರಣದಿ ಜಯಿಸಿ, ಶರವ ಕಡಿದು ನಾ ದೊರಗೆ ಉರುಳಿಸಿ, ಶರವ ಕಡಿದು ನಾ ದೊರಗೆ ಉರುಳಿಸಿ, ರುಂಡವ ಮುಂಡವ ಚೆಂಡಾಡುವುದು, ರುಂಡವ ಮುಂಡವ ಚೆಂಡಾಡು, ಖಡಕ್ ಸಮರದೋಳ್ ಖಡಕ್ ಸಮರ, ಏಡಿ ಪಾಂಡವರು ಎನಗೆದುರೆ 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 ಎನಗೆದುರೆ.
ಎಂಥ ಅಧರ್ಮ ಅತ್ಯಾಚಾರವಿದು! ಏ ಜಗದೀಶ್ವರ, ಏ ಧರ್ಮ ಸ್ವರೂಪಿ, ನೀನು ಇದಕ್ಕೆ ಸಾಕ್ಷಿ. ಕೌರವರಿನ ಅನ್ನದಿಂದ ಪರಿಪುಷ್ಟರಾದ ಕಾಪುರುಷರೇ, ಎರಡು ಇಡೀ ಅನ್ನದ ಸಲುವಾಗಿ ಧರ್ಮ, ನೀತಿ, ಮನುಷ್ಯತ್ವ ತಿಲಾಂಜಲಿ ಕೊಟ್ಟಿರಾ. ನನ್ನ ರಥವು ಭಂಗವಾಯಿತು, ಧನಸ್ಸು ಮುರಿಯಿತು, ಬತ್ತಳಿಕೆ ಬರಿದಾಯಿತು. ಈ ನನ್ನ ಕೈಯಲ್ಲಿ ಈ ಚಕ್ರದ ಹೊರತಾಗಿ ಮತ್ತಾವ ಆಯುಧವೂ ಇಲ್ಲ. ಇಂತಹ ನನ್ನನ್ನು ನೀವೇಳು ಜನ ಮಹಾರಥಿಕರು, ವೀರಾದಿ ವೀರರು ಏಕಕಾಲದಲ್ಲಿ ಆಕ್ರಮಣ ಮಾಡುವಿರಾ?
ಧಿಕ್ಕಾರವಿರಲಿ ನಿಮ್ಮ ವರ್ತನೆಗೆ. ನಿಮ್ಮಲ್ಲಿ ಒಂದು ಅಣುವಿನಷ್ಟು ಮನುಷ್ಯತ್ವ ಉಳಿದಿದ್ದರೆ ಒಬ್ಬೊಬ್ಬರಾಗಿ ಬನ್ನಿರಿ. ನೀವು ಆಯುಧನಾದರೂ ಅಭಿಮನ್ಯು ಏಡಿಯಲ್ಲ. ಆದರೆ ಆ ಮನುಷ್ಯ ಅತ್ಯಾಚಾರವೇಕೆ?
ಅಭಿಮಾನಿಯ ಶಪಥವನ್ನು ವಿಫಲ ಮಾಡಲು ಈ ಸೈಂಧವರೊಬ್ಬರಿರುವರು. ಅಷ್ಟು ಯುದ್ಧಕ್ಕೆ ತೊಡಗಿದರೆ ಖಂಡಿತವಾಗಿ ಸೋಲವೇ. ವಿಶ್ವಾಸರ ಗದೆಯಿಂದ ಹೊಡೆದು ನಾನು ಹಿಂದಿನಿಂದ ಹೊಡೆಯುವನು.
ಸೈಂಧವ ಓ ಈಶ್ವರ, ಇದೆಂತ ಅಪಮಾನ, ಎಂಥ ಅತ್ಯಾಚಾರವಿದು! ಏ ಜಗದೀಶ್ವರ, ಏ ಧರ್ಮಸ್ವರೂಪಿ, ನೀನು ಇದಕ್ಕೆ ಸಾಕ್ಷಿ. ದ್ರೋಣನ ಕೌರವರ ಅನ್ನದಿಂದ ಪರಿಪುಷ್ಟರಾದ ಕಾಪುರುಷರೇ, ಎರಡು ಇಡೀ ಅನ್ನದ ಸಲುವಾಗಿ ಧರ್ಮ ನೀತಿ ಮನುಷ್ಯತ್ವ ತಿಲಾಂಜಲಿ ಕೊಟ್ಟಿರ. ನನ್ನ ರಥವು ಭಂಗವಾಯಿತು, ಧನಸ್ಸು ಮುರಿಯಿತು, ಬತ್ತಳಿಕೆ ಬರಿದಾಯಿತು. ಈ ಚಕ್ರದ ಹೊರತಾಗಿ ಮತ್ತಾವ ಆಯುಧವೂ ಇಲ್ಲ. ಇಂತಹ ನನ್ನನ್ನು ನೀವೇಳು ಜನ ಮಹಾರಥಿಕರು, ವೀರಾದಿ ವೀರರು ಏಕಕಾಲದಲ್ಲಿ ಆಕ್ರಮಣ ಮಾಡುವಿರಾ? ಧಿಕ್ಕಾರವಿರಲಿ ನಿಮ್ಮ ವರ್ತನೆಗೆ. ನಿಮ್ಮಲ್ಲಿ ಒಂದು ಅಣುವಿನಷ್ಟು ಮನುಷ್ಯತ್ವ ಉಳಿದಿದ್ದರೆ ಒಬ್ಬೊಬ್ಬರಾಗಿ ಬನ್ನಿರಿ, ನಿರಾಯುಧನಾಗಿ ನಿಮ್ಮೊಡನೆ ಹೋರಾಡುವೆನು. ಆದರೆ ಈ ಅಮಾನುಷ್ಯ ಅತ್ಯಾಚಾರವೇಕೆ?
ದುರ್ಯೋಧನ, ನೀನು ಗದೆಯಿಂದ ಹೊಡೆ, ನಾನು ಹಿಂದಿನಿಂದ ಹೊಡೆಯುವನು.
ಸೈಂಧವ,
ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಅರ್ಜುನ
ಪರಮಾತ್ಮ,
ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಭೀಷ್ಮನ ರಣದ ಪರಿಯ ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಯುದ್ಧ ರಂಗದಲ್ಲಿ ಧೈರ್ಯವ ಮಾಡಿ ಶಸ್ತ್ರಾಭರಣ ಧರಿಸಲೇಬೇಕು. ಅರ್ಜುನ
ಪರಮಾತ್ಮ,
ಯುದ್ಧ ರಂಗದಲ್ಲಿ ಧೈರ್ಯವ ಮಾಡಿ ಶಸ್ತ್ರಾಭರಣ ಧರಿಸಲೇಬೇಕು. ಭಯ ಪಡಬೇಡ ಧನಂಜಯ ನೀನು, ಭಯ ಪಡಬೇಡ ಧನಂಜಯ ನೀನು, ಪ್ರಥಮ ಪರಾಕ್ರಮಿಶಾಲಿಯು ನೀನೆ, ಪ್ರಥಮ ಪರಾಕ್ರಮಿಶಾಲಿಯು ನೀನೆ. ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಭೀಷ್ಮನ ರಣದ ಪರಿಯ ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ.
ನಿನ್ನ ಪರೀಕ್ಷೆ ಅರ್ಜುನ, ನೋಡು ಭೀಷ್ಮನ ಪ್ರಳಯಾಂತಕ ಮೂರ್ತಿಯನ್ನು. ಉತ್ತರ ಕುಮಾರನು ಹತನಾದನು. ಐರಾವತ ಶ್ವೇತಾದಿ ಮಹಾರಥಿಕರು ಪರಾಜಿತರಾದರು. ಸೈನ್ಯ ಇಂಡನ್ನು ಕಳೆದುಕೊಂಡ ನಾಯಕನಂತೆ, ನಾಯಕನನ್ನು ಕಳೆದುಕೊಂಡ ನಾಯಕನಂತೆ ನಮ್ಮ ಸೈನ್ಯವು ಚದುರು ದಿಕ್ಕು ದಿಕ್ಕಿಗೆ ಓಡುತ್ತಿರುವುದು. ಇನ್ನು ಸಮಯವಿಲ್ಲ. ಮಹಾಸ್ತ್ರವನ್ನು ತೊಡು, ಭೀಷ್ಮನನ್ನು ವಧಿಸು.
ಸಮರವ ಜಯಿಸುವೆ ನೀಗಲೇ, ಸಮರವ ಜಯಿಸುವೆ ನೀಗಲೇ, ಸಮರವ ಜಯಿಸುವ ನೀಗಲೇ, ಸಮರವ ಜಯಿಸುವೆ ನೀಗಲೇ. ಕೈಗೆ ಸಿಕ್ಕಿದ ಶತ್ರುಗಳನ್ನು ನಾ, ಕೈಗೆ ಸಿಕ್ಕಿದ ಶತ್ರುಗಳನ್ನು ನಾ ಕೊಂಡರಿಸುತ್ತನ ಪೊಡಿ ಪೊಡಿ ಮಾಡುವೆ, ಕೊಂಡರಿಸುತ್ತನ ಪೊಡಿ ಪೊಡಿ ಮಾಡುವೆ. ಸಮರವ ಜಯಿಸುವೆ ನೀಗಲೇ, ಸಮರವ ಜಯಿಸುವ ನೀಗಲೇ, ಸಮರವ ಜಯಿಸುವ ನೀಗಲೇ, ಈಗಲೇ ಈಗಲೇ. ಶತ್ರುಗಳ ದಯ ಗಡಗಡ ನಡುಗಿಸಿ, ಶತ್ರುಗಳ ದಯ ಗಡಗಡ ನಡುಗಿಸಿ, ಬಿಸಿ ಬಿಸಿ ರಕ್ತವರನದೋಳ್ ಹರಿಸಿ, ಬಿಸಿ ಬಿಸಿ ರಕ್ತವರನದೋಳ್ ಹರಿಸಿ, ತೊಂಡವ ಮೊಂಡವ ಚಂಡಾಡುವೆನ,
ಅರ್ಜುನ,
ತೊಂಡವ ಮೊಂಡವ ಚಂಡಾಡುವೆನ. ಸಮರವ ಜಯಿಸುವೆ ನೀಗಲೇ, ಸಮರವ ಜಯಿಸುವ ನೀಗಲೇ, ಸಮರವ ಜಯಿಸುವೆ ನೀಗಲೇ, ಈಗಲೇ ಈಗಲೇ. ಎಲ್ಲರೂ ಹೇಡಿಗಳೇ, ಈ ಭೀಷ್ಮನ ಸಮ್ಮುಖದಲ್ಲಿ ತುಳಹಸ್ತದಿಂದ ಬಿಲ್ಲನ್ನು ಹಿಡಿಯಬಲ್ಲವರು ಯಾರೂ ಇಲ್ಲ. ಕುರುಕ್ಷೇತ್ರದ ರಕ್ತದಲ್ಲಿ ನಡೆದಾಡಿ ಎಲ್ಲೆಲ್ಲಿಯೋ ಹುಡುಕಿದನು. ಈ ಭೀಷ್ಮನನ್ನು ವಧಿಸಬಲ್ಲ ವೀರರು ಒಬ್ಬನಾದರೂ ದೊರಕಲಿಲ್ಲ. ಹಿಂದೇನು ಈ ಭಾರತ ವರ್ತವು ನಿಷ್ವೀರವಾಯಿತೇ?
ಸಾವಧಾನ ಗಾಂಗೇಯ, ಈ ಯದುಪತಿಯು ಅರ್ಜುನನ ಸಾರಥಿಯಾಗಿರುವವರೆಗೂ ಪಾಂಡವರು ಅಜೇಯರು.
ಆಹಾ, ಎಂತಹ ಮಹಿಮಾಮಯವಾದ ದೃಶ್ಯವಿದು! ನರನಾರಾಯಣರು ಒಮ್ಮೆಲೆ ಒಂದೇ ರಥದಲ್ಲಿ, ಅಸ್ಥಿರ ಜಗತ್ತಿನೊಳಗೆ ಸ್ಥಿರವಾದ ದೈವಿತ್ವದ ಸಮ್ಮಿಲನ. ಜೀವನ ಸಂಗ್ರಾಮದಲ್ಲಿಯೂ ಹಾಗೆ ದೇಹವೆಂಬ ರಥಕ್ಕೆ ಕಟ್ಟಲ್ಪಟ್ಟ ನಶ್ವರವಾದ ಇಂದ್ರಿಯಾಶ್ವಗಳನ್ನು ಅನಶ್ವರವಾದಿ ಆತ್ಮನು ನಡೆಸುವನು. ಧನ್ಯಧಂಜಯ, ನನಗೆ ಈ ಯುದ್ಧದಲ್ಲಿ ಮಾತ್ರ ನಿಸ್ತಾರವಿಲ್ಲ. ಯುದ್ಧಕ್ಕೆ ಸಿದ್ಧನಾಗು.
ತಾತ, ಈ ಬಾಲಕನ ಅಭಿನಯವನ್ನು ಮನ್ನಿಸು. ಯುದ್ಧ ಕಾತುರನಾದ ನಿನ್ನ ಸಮ್ಮುಖದಲ್ಲಿ ಇದೆನ್ನ ಉಪಹಾರ.
ಅರ್ಜುನ, ಈ ಮೃದು ಯುದ್ಧದಿಂದ ಯಾವ ಲಾಭವೂ ಇಲ್ಲ. ದೃಢಸ್ಥನಾಗಿ ಅಂಬುಗಳನ್ನು ರಚಿಸು. ಭೀಷ್ಮನ ಅಭಿಮಾನವನ್ನು ವ್ಯರ್ಥ ಮಾಡು.
ತಾತನ ಮೇಲೆ ಅಸ್ತ್ರ ಪ್ರಯೋಗ ಮಾಡುವ ಇಚ್ಛೆಯು ನನಗಿಲ್ಲ.
ಕೃಷ್ಣ, ಮಾಯಾವಿ, ಈ ಬೆಂಕಿಯನ್ನು ಹೊತ್ತಿಸುವುದು ಸಾಲದೆ ಘಾತಕನ ಕೆಲಸ ಮಾಡಲು ಇಲ್ಲಿಗೆ ಬಂದೆಯಾ? ನನ್ನ ಕುರುಕ್ಷೇತ್ರ ಪಾಂಡವರನ್ನು ಯಜ್ಞ ಪಶುಗಳಂತೆ ಹಿಡಿದುಕೊಂಡು ಈ ಕುರುಕ್ಷೇತ್ರದ ರಕ್ತ ಬಲಿಪೀಠದಲ್ಲಿ ನನ್ನ ಬಾಲಕನಿಗೆ ಬಲಿ ಕೊಡುವುದೇ ನಿನ್ನ ರಾಜತಂತ್ರದ ಪರಕಾಷ್ಠೆ ಎಂದು ತೋರುವುದು. ಕೇಳು, ಎಂದ್ಯಾರಿಗೂ ಉಳಿವಿಲ್ಲ. ಈ ಭಾರ್ಗವಜಿ ಭೀಷ್ಮನು ದುರ್ಯೋಧನನನ್ನು ಅಜಾತ ಶತ್ರುವನ್ನಾಗಿ ಮಾಡಲು ಶಪಥಗೈದಿರುವನು. ನಿನ್ನ ಇಷ್ಟ ದೈವವನ್ನು ಸ್ಮರಿಸುತ್ತ ನಿಂಜಯ. ವಾಸುದೇವ, ಶಕ್ತಿ ಇದ್ದಲ್ಲಿ ನಿನ್ನ ಗೆಳೆಯನನ್ನು ರಕ್ಷಿಸು.
ಬಿಡು ಬಾಣ. ಅರ್ಜುನ, ನೀನಿಂತ ಕಾಪುರುಷನೇ, ಹೋಗು, ನಿನ್ನ ಸಹಾಯವೂ ಬೇಡ. ಈ ಕೃಷ್ಣನ ಪ್ರಶಸ್ತ ಶಕ್ತಿಯು ಜಾಗೃತವಾಗಿ ಕುರುಕ್ಷೇತ್ರದಲ್ಲೊಂದು ನವಪ್ರಳಯವನ್ನೇ ಸೃಷ್ಟಿಸುವುದು. ಭೀಷ್ಮ, ಮರಣಕ್ಕೆ ಸಿದ್ಧನಾಗು.
ಬಾ ಮಾಧವ, ನನ್ನ ಮನೋಭಿಷ್ಟವನ್ನು ಪೂರ್ಣ ಮಾಡು. ನನ್ನ ಮನೋಭಿಷ್ಟವನ್ನು ಪೂರ್ಣ ಮಾಡು. ಚಕ್ರಪಾಣಿ, ನಿನ್ನ ವೇಗವನ್ನು ನಾನು ಅಭಿನಂದಿಸುವೆನು. ನನ್ನ ಯುದ್ಧ ತೃಷ್ಣೆಯನ್ನು ಶಾಂತ ಮಾಡು.
ಶಾಂತನಾಗು ಮಹಾವೀರ. ಈ ಯುದ್ಧದಲ್ಲಿ ಅಸ್ತ್ರಧಾರಣ ಮಾಡುವುದಿಲ್ಲ ಎಂಬ ಶಪಥವನ್ನು ಮರೆಯಬೇಡ. ನೀನು ಪಾಂಡವರ ಏಕಮಾತ್ರ ಬಂಧುವು. ನಿನ್ನ ಸಮ್ಮುಖದಲ್ಲಿ ಪ್ರತಿಜ್ಞೆ ಮಾಡುವೆನು. ಇಂದಿನ ಯುದ್ಧದಲ್ಲಿ ಭೀಷ್ಮನ ಪರಾಜಯವು ಖಂಡಿತ ಎಂದು ತಿಳಿ.
ಯಾರಿದು? ಈ ಬಾಲಕನ ದರ್ಶನದಿಂದ ನನ್ನ ಹೃದಯವು ಕಂಪಿಸುತ್ತಿರುವುದೇಕೆ? ಅಂಬೆ, ನನ್ನಿಂದ ಪರಿತಿತ್ತಳಾದ ಕಾಶಿರಾಜನ ಮಗಳು, ಪ್ರಣಯದಲ್ಲಿ ಹತಾಶಳಾಗಿ ಕಣ್ಣೀರಿನ ಕೋಡಿಯಿಂದ ದೇಹವನ್ನು ಸವಿಸಿದ ನಾರಿ. ನಾರಿಯು ಸಹಜವಾದ ಮೃದು ಸ್ವಭಾವದವಳು. ಕಣ್ಣಿನಲ್ಲಿ ವಿಷ, ಹೃದಯದಲ್ಲಿ ಈ ಭೀಷ್ಮನನ್ನು ಒಲಿಸುವ ಉತ್ಕಟೇಚ್ಛೆ. ಎಷ್ಟೊಂದು ವಂಚನೀಯ ವಾಸುದೇವ!
ನಂಬಿದ ಭಕ್ತರ ಕೈ ಬಿಡದವನೇ, ನಂಬಿದ ಭಕ್ತರ ಕೈ ಬಿಡದವನೇ, ನೀನೇಳು ಲೋಕದ ಅಂಧಗಾರನೇ, ನೀನೇಳು ಲೋಕದ ಅಂಧಗಾರನೇ, ಕರುಣಿಸು ಮಾಧವನೇ, ಮುರಹರಿಯೇ ಮಾಧವನೇ ಮಧುಸೂದನನೇ, ವಂಚನೆಯೇ ನಿನಗೆ. ಭೀಷ್ಮನ ಬಾಣಕ್ಕೆ ಬೆದರಿದಯಾನಿ, ಭೀಷ್ಮನ ಬಾಣಕ್ಕೆ ಬೆದರಿದಯಾನಿ, ಕರುಣಿಸು ಮಾಧವನೇ, ಮುರಹರಿಯೇ ಮಾಧವನೇ ಮಧುಸೂದನನೇ, ವಂಚನೆಯೇ ನಿನಗೆ. ಎಷ್ಟೊಂದು ವಂಚನೆಯ ವಾಸುದೇವ! ಈ ಭೀಷ್ಮನ ಬಾಣಗಳಿಗೆ ಬೆದರಿ ಈ ನಪುಂಸಕನಿಗೆ ಶರಣು ಹೋದೆಯ. ನಿನ್ನ ಅಭಿಸಂಧಿಯು ಫಲಿಸಲು ನನ್ನ ಮರಣವು ಅಗತ್ಯವಾದರೆ ಇದು ಅಸ್ತ್ರಗಳನ್ನು ತ್ಯಾಗ ಮಾಡುವನು.
ಶಿಖಂಡಿ, ಬೆದರಡಬೇಡ ವಸ್ತ, ಮಹಾಸ್ತ್ರವನ್ನು ತೊಡು, ಭೀಷ್ಮನನ್ನು ವಧಿಸು. ಆಯ್ತು.
ಇದು ಶಿಖಂಡಿಯ ಬಾಣವಲ್ಲ, ಅರ್ಜುನನ ಮಂತ್ರಪೂರಿತವಾದ ದಿವ್ಯಾಸ್ತ್ರ. ವಂಚನೆ ಮೇಲೆ ಕೂಟ ಯುದ್ಧದ ಮಹತ್ಪಾಪ.
ಓ ಮನೆಗೆ
ನಾನು ಈ ಯುದ್ಧವನ್ನು ಸಹಿಸಲಾರನು ಕೃಷ್ಣ.
ಅರ್ಜುನ, ಅತ್ತ ನೋಡು ಅರ್ಜುನ, ಭೀಷ್ಮನು ಹತನಾಗಿ ಭೂಮಿಗುರುಳುತ್ತಿರುವನು. ಭೀಷ್ಮನು ಉರುಳುತ್ತಿರುವನು. ವೀರ ಶಿಖಾಮಣಿಯನ್ನು ಉಚಿತವಾದ ಶ್ರೇಯಗಳಿಂದ ಅಂಬುಗಳನ್ನು ರಚಿಸು. ದೇವರತನ ದೇಹವು ಭೂಮಿಗೆ ಉರುಳದಿರಲಿ. ಬಿಡು ಬಿಡು, ಬಾಣ ಬಿಡು. ಮುಂದಕ್ಕೆ ಬಾ.
ಪೂಜ್ಯ ಪಿತಾಮಹ ನಿನ್ನ ಮರಣ ಪಾರ್ಥನ ಕೀರ್ತಿಗೆ ಕಠಿಣ ಧರೆಯಲಿ. ಪೂಜ್ಯ ಪಿತಾಮಹ ನಿನ್ನ ತಾತ ಭರತಾನ್ವಯದ ಭಾಗ್ಯದ ಜ್ಯೋತಿಯು, ಭರತಾನ್ವಯದ ಭಾಗ್ಯದ ಜ್ಯೋತಿಯು ಅಂತಿಮ ಕೆಡಸಿ ಅಪಕೀರ್ತಿಗೀಡಾದೆ. ತಾತ, ಅಂತಿಮ ಕೆಡಸಿ ಅಪಕೀರ್ತಿಗೀಡಾದೆ ನೀತಿಯ ಮೀರಿದ ಪಾತಕಿ ನಾನಾದೆ. ನೀತಿಯ ಮೀರಿದ ಪಾತಕಿ ನಾನಾದೆ. ಏ ಪರಿಕಳೆಯಲಿನ ಈ ನಿಂದನೆ ಪೂಜ್ಯ ಪಿತಾ ಮಹನಿಂದ. ತಾತ, ಕ್ಷಮಿಸು ತಾತ, ಈ ಮಹಾತಾಪದಿಂದ ನನ್ನನ್ನು ಉದ್ಧಾರ ಮಾಡು. ನಾನಿನ್ನಿಚ್ಛಾಪೂರ್ವಕವಾದ ಭರತಾನ್ವಯದ ಪುಣ್ಯ ಜ್ಯೋತಿಯನ್ನು ಊದಿ ಆರಿಸುವೆನು.
ಅರ್ಜುನ ಬಾ. ಭೀಮಸೇನ, ದುರ್ಯೋಧನನು ನಿನ್ನನ್ನು ಈ ಸಾರಿ ಖಂಡಿತವಾಗಿಯೂ ವಂಚಿಸಿದನು.
ನನ್ನನ್ನೆಲ್ಲ ವಾಸುದೇವ, ನಿಮ್ಮನ್ನು ಈ ಭೀಮಸೇನನು ಪ್ರತಿಜ್ಞೆಯು ಎಂದಿಗೂ ಭಂಗವಾಗುವುದಿಲ್ಲ.
ಯುಧಿಷ್ಠಿರ, ದುರ್ಯೋಧನನು ವೈಶಂಪಾರ ಸರೋವರದಲ್ಲಿ ಜಲಸ್ತಂಭದಿಂದ ಅಡಗಿ ಕುಳಿತಿರುವನು. ಕೂಗು ಯುಧಿಷ್ಠಿರ, ಹೊರಗೆ ಬರುವನು.
ಒಪ್ಪತಕ್ಕ ಮಾತು ಧರ್ಮರಾಯಿಂದ ಬಾಯಿಂದ ಬರುವುದಾದರೂ ಈ ಪುರುಷೋಕ್ತಿಗಳು ಬರುವುದಾದರೂ ಹೇಗೆ? ಅದು ನಿನ್ನಿಂದ ಸಾಧ್ಯವಿಲ್ಲ. ನಾನೇ ಪ್ರಾರಂಭಿಸುವೆನು.
ಎಲ್ಲರೋ ದುರ್ಯೋಧನ,
ಎಲ್ಲವ ದುರ್ಯೋಧನ, ಸರೋವರದಲ್ಲಿ ಅಡಗಿ ಕುಳಿತಿರುವಯ, ಬಾರ ಹೊರಗೆ ಬಾ.
ಉಮ್ಮನಾದ ವೃಕೋದರ, ವಿರಾಟರಾಯನ ಹಾಡಿಗೆ ಮಟ್ಟಂಗಿ ಈ ವೀರರ ಹೃದಯದಲ್ಲಿ ನೀನು ಹೇಗೆ ತಿಳಿದಿರುವೆಯೋ?
ಸಿದ್ಧನಾಗು ಕೌರವ,
ಭೀಮಸೇನ, ಭೀಮಸೇನ, ದುರ್ಯೋಧನನು ನಿನ್ನನ್ನು ಯುದ್ಧಕ್ಕಾಗಿ ಆಹ್ವಾನಿಸುತ್ತಿರುವನು.
ಸಿದ್ಧನಾಗು.
ದುರ್ಯೋಧನನಿಗೆ ಏನೆಂದು ಉತ್ತರವನ್ನು ಕೊಡುವೆ? ಸಿದ್ಧನಾಗು.
ಈ ಶುಭ ಮುಹೂರ್ತಕ್ಕಾಗಿ, ಈ ಶುಭ ಮುಹೂರ್ತದ ಸವಾಲಿಗಾಗಿ ಕಾದಿದ್ದೆನು ವಾಸುದೇವ.
ಸಿದ್ಧನಾಗು ಯುದ್ಧಕ್ಕೆ.
ಸಿದ್ಧನಾಗು.
ಕೃಷ್ಣ, ಭೀಮನನ್ನು ರಕ್ಷಿಸು.
ಸ್ವಲ್ಪ ಸುಮ್ಮನಿರು ಧರ್ಮನಂದನ.
ಸ್ವಲ್ಪ ಕ್ಷಣಕಾಲ ವಿಶ್ರಾಂತಿ ಒಂದು ಭೀಮ.
ಭೀಮಸೇನ,
ವಿಶ್ರಾಂತಿ ಅಗತ್ಯವಿಲ್ಲ, ಸಿದ್ಧನಾಗು ಕೌರವ.
ಸಿದ್ಧನಾಗು.
ಬೀಳು ಕೆಳಕ್ಕೆ. ಬಾಪು ದುರ್ಯೋಧನ, ಬಾಪು, ನಿರಾಸನಾಗಬೇಡ ಭೀಮಸೇನ. ತೊಡೆಯನ್ನು ತೊಟ್ಟಿ ಶೌರ್ಯದಿಂದ ಕಾಳಗ ಮಾಡು.
ಈಗ ನೆನಪಿಗೆ ಬಂತು, ಈ ಭೀಮಸೇನನ ಆಘಾತವು ಎಂದಿಗೂ ವ್ಯರ್ಥವಾಗುವುದಿಲ್ಲ. ಸಿದ್ಧನಾಗು ಕೌರವ.
ಸಿದ್ಧನಾಗು.
ನಡೆ ನಡೆ ನಡೆ. ಬಲ್ದಕಾಲು ಬಲ್ದಕಾಲು.
ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರೇ, ಜಯ ಮಂಗಳದಾಯಕ ಹರಿಯೇ. ಶಂಕರ ಶುಭಕರ ಶ್ರೀಲೋಲಾ ಜಯ, ಶಂಕರ ಶುಭಕರ ಶ್ರೀಲೋಲಾ ಜಯ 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 ಜೈ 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 ಜಯ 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 ಜೈ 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 ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರೇ, ಜಯ ಮಂಗಳದಾಯಕ ಹರಿಯೇ.
ರಾಮ ಗೋವಿಂದೋ, ಲಕ್ಷ್ಮೀ ರಮಣ ಗೋವಿಂದೋ, ಆಂಜನೇಯ ಗೋವಿಂದೋ, ಶ್ರೀ ವಿನಾಯಕ ಕೃಪಾ ಪೊಲೀಸ್ ನಾಟಕ ಮಂಡಳಿ ಕಿ, ಶ್ರೀ ವಿಘ್ನೇಶ್ವರ ಕೃಪಾ ಪೊಲೀಸ್ ನಾಟಕ ಮಂಡಳಿ ಕಿ, ಶ್ರೀ ವಿಘ್ನೇಶ್ವರ ಕೃಪಾ ಪೊಲೀಸ್ ನಾಟಕ ಮಂಡಳಿ ಕಿ. ಹರ ನಮಃ ಪಾರ್ವತಿ ಪತೆ.
ರಂಗ ಕಲಾಸಿರಿ ಸಂಘಕ್ಕೆ, ರಂಗ ಕಲಾಸಿರಿ ಸಂಘಕ್ಕೆ, ರಂಗ ಕಲಾಸಿರಿ ಸಂಘಕ್ಕೆ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಜೈ ಹಿಂದ್.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.